ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ನಿರ್ಮಿಸಲಾದ G+2 ಮನೆಗಳು ನೈಜ ಬಡವರಿಗೆ ತಲುಪಿಲ್ಲವೇ? ಹೌದು, ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದಾಂಡೇಲಿ ನಗರಸಭೆ ವ್ಯಾಪ್ತಿಯ ನಿಜವಾದ ನಿವೇಶನ ರಹಿತ ಬಡವರಿಗೆ ಅನುಕೂಲವಾಗಲಿ ಎಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ 1100 ಮನೆಗಳನ್ನು ಮಂಜೂರು ಮಾಡಿ ಹಲವು ವರ್ಷಗಳೇ ಕಳೆದಿವೆ. ಅಂದಾಜು 850 ಅರ್ಜಿಗಳಿಗೆ ಹಣ ತುಂಬಿಸಿಕೊಂಡಿರುವ ಬಗ್ಗೆ ಮಾಹಿತಿ ಇದೆ. ಆದ್ರೆ ಅದ್ಯಾಕೋ ಏನೋ ಗೊತ್ತಾಗುತ್ತಿಲ್ಲ. ದಾಂಡೇಲಿ ನಗರಸಭೆ ವ್ಯಾಪ್ತಿಯ ನಿಜವಾದ ಅರ್ಹತೆ ಇರುವ ಬಡೆ ಅಲೆಮಾರಿ ಕುಟುಂಬಗಳು, ದುಡಿದು ತಿನ್ನುವ ಕುಟುಂಬಗಳು ಇಲ್ಲಿಯವರೆಗೂ ಸಹ ರಸ್ತೆಯ ಇಕ್ಕೆಲಗಳಲ್ಲಿ, ಜೋಪಡಿಗಳಲ್ಲಿ ಜೀವನ ಮಾಡುತ್ತಿರುವುದು ನೋಡಿದರೆ ದಾಂಡೇಲಿ ನಗರಸಭೆ ವ್ಯಾಪ್ತಿಯ ನಿಜವಾದ ಅರ್ಹತೆ ಇರುವ ಬಡವರಿಗೆ ಮನೆ ಕೊಡಲು ನಗರಸಭೆ ಆಡಳಿತ ಹಾಗೂ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬುದಕ್ಕೆ ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಅವರು ಈ ವರದಿಯನ್ನು ಬಯಲಿಗೆಳೆದು ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಕಾರ್ಯದರ್ಶಿಗಳಾದ ಸುಷ್ಮಾ ಗೋಡಬೆಲ್ ಅವರಿಗೆ ಈ ಸಮಸ್ಯೆಯ ಬಗ್ಗೆ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಅದೇ ಈಗ
ದಸರಾ ಹಬ್ಬದ ಶುಭಾಶಯ.
ಹ್ಞೂ madam, thank you madam, thank you madam. ಈಗ ದಾಂಡೇಲಿಲಿ, ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ಕೆಲವು ಅಲೆಮಾರಿ ಜನಾಂಗ ಮತ್ತೆ ದುಡ್ಕೊಂಡ್ ತಿಂತಕ್ಕಂಥ ಕುಟುಂಬಗಳು, ತುಂಬಾ ಬಡ ಕುಟುಂಬಗಳಿಗೆ ಒಂದು 1100 ಮನೆಗಳನ್ನ ಸರ್ಕಾರ ಬಿಡುಗಡೆ ಮಾಡಿತ್ತು ಮೇಡಮ್.
ಹಾಂ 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 ಹಾಂ
ಅಂತದ್ರಲ್ಲಿ ಈಗ ಏನಾಗಿದೆ ಅಂದ್ರೆ, ಅರ್ಹರಿಗೆ ನಿಜವಾಗ್ಲೂ ಸಿಕ್ಕೇ ಇಲ್ಲ. ಬಡವರಿಗೆ ಮತ್ತೆ ದುಡ್ಕೊಂಡ್ ತಿಂತಕ್ಕಂಥ ಕುಟುಂಬಗಳಿಗೆ ಮತ್ತೆ ಅಲೆಮಾರಿ ಕುಟುಂಬಗಳಿಗೆ
ಹಾಂ ಹಾಂ
ಯಾರ್ಯಾರಿಗೋ ಸಿಗ್ತಾ ಇದೆ. ಪಾಪ ಮೊನ್ನೆ ನಾನು ಕಾರವಾರದಿಂದ ಬರುವಾಗ ಪಾಪ ದಾಂಡೇಲಿಯವರು ಬಂದು ಈ ಚಿಂದಿ ಆಯ್ತಾರಲ್ಲ ಮೇಡಮ್,
ಹಾಂ ಹಾಂ ಹಾಂ
ಅಂತವ್ರೆಲ್ಲ ಪಾಪ ಇವತ್ತಿಗೂ ಸಹ ಅವ್ರಿಗೇನು ನಿವೇಶನ ಇಲ್ಲ, ಯಾವ್ದು ಇಲ್ಲ, ಯಾವ್ದೋ ಒಂದು ಜೋಪಡಿಗಳು ಹಾಕೊಂಡು ಜೀವನ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಹಾಗಾಗಿ ಈ ರೀತಿ ಇದ್ದಾಗ ದಯವಿಟ್ಟು ತಾವೊಂದು ಪತ್ರ ಬರಿಬೇಕು ಮೇಡಮ್, ವಸತಿ ಇಲಾಖೆಗೆ ಮತ್ತೆ ಆ ಒಂದು ನಗರಸಭೆ ಇದಕ್ಕೆ.
ಹಾಂ
ದಯವಿಟ್ಟು ಬಡವ್ರಿಗೆ ವಿಶೇಷವಾಗಿ ಆ ಒಂದು ಏನು ಅಲೆಮಾರಿ ಕುಟುಂಬಗಳಿಗೆ ಮನೆ ಸಿಗೋ ರೀತಿ ಇದ್ ಮಾಡ್ಬೇಕು ಮೇಡಮ್ ದಯವಿಟ್ಟು. ಈಗ 1100 ಮನೆ ಬಿಡುಗಡೆ ಆಗಿದೆ, ಬಟ್ ಅವ್ರಿಗೆ
ಹಾಂ ಅವ್ರ ಹೆಸರು ನಾಲ್ಕೈದು ಮಂದಿದು ಯಾರ್ದಾರು ಗೊತ್ತದ ನಿಮ್ಗೆ?
ಮೇಡಮ್?
ಯಾವ್ದಾರು ಹಿಂಗೆ ನಾಲ್ಕೈದು ಮಂದಿದು ಹೆಸರು ಗೊತ್ತದ ನಿಮಗೆ?
ಹಾ ಮೇಡಮ್, 45 ಅಲ್ಲ ಮೇಡಮ್, ಟೋಟಲ್ ಒಂದು 50ರಿಂದ 60 ಕುಟುಂಬಗಳು ಇದೆ ಮೇಡಮ್.
ಅದೇ ಅದೇ ನೀವು ಅದ್ರ ಸ್ಯಾಂಪಲ್ ಒಂದು ಐದಾರು ಮಂದಿದು ಹೆಸರು ಕಳಿಸ್ರಿ.
ಹಾ ಹಾ.
ಹಾಂ. ಯಾಕಂದ್ರೆ ಈಗ ಏನಾಗಿದೆ, ಎಲ್ಲವೂ ಇದು ಮಾಡಿ ಏನು ಆನ್ಲೈನ್ ಅಪ್ಲಿಕೇಶನ್ ಇದಾವಂತ ಹೇಳ್ತಾ ಇದ್ದಾರೆ.
ಹಾ ಮೇಡಮ್.
ಈಗ ಮ್ಯಾನ್ಯುಯಲ್ ತೆಗೆದು ಬಿಟ್ಟಾರೆ ಹೌಸಿಂಗ್ನವರು.
ಹಾ ಮೇಡಮ್.
ಹಾಂ, ಅದಕ್ಕೆ ನಾನು ವೆರಿಫೈ ಮಾಡ್ತೀನಿ ಯಾವ ಸ್ಕೀಮ್ನಾಗ ಅದು ಸ್ಕೀಮ್ ಹೆಸರು ಮತ್ತೆ ಅವರು ನಿಮಗೆ ಗೊತ್ತಿದ್ದವ್ರು ಒಂದು ಐದಾರು ಮಂದಿ ಬೆನಿಫಿಷರೀಸ್ ಅದ್ರ ಹೆಸರು ಕಳಿಸ್ರಿ ನನ್ಗೆ.
ಸರಿ ಮೇಡಮ್, ಅದು ಕಳಿಸ್ತೀನಿ. ದಯವಿಟ್ಟು ಈ ವರದಿನೂ ಹಾಕ್ತೀನಿ ಮೇಡಮ್, ತಮ್ಮ ಅಭಿಪ್ರಾಯ ತಗೊಂಡು ದಯವಿಟ್ಟು ತಾವು ಒಂದ್ಸಲ ಭೇಟಿ ಕೊಡಿ ಮೇಡಮ್ ಪ್ಲೀಸ್.
ಹಾಂ
ದಾಂಡೇಲಿ ನಗರಸಭೆ ಮೇಡಮ್.
ಹಾಂ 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 ಭೇಟಿ ಮಾಡಿ.
ಮಾಡ್ತೇನೆ, ಮಾಡ್ತೇನೆ.
Okay madam, okay.
Main ಅಂದ್ರೆ ನನಗೆ ನೀವು ಯಾವ್ದಾರ ಇದು
ಡೀಟೇಲ್ಸ್ ಹಾಕ್ತೀನಿ ಮೇಡಮ್, ನಿಮ್ಗೆಲ್ಲ ವಾಟ್ಸಪ್ ಡೀಟೇಲ್ ಹಾಕ್ತೀನಿ.
ಡೀಟೇಲ್ಸ್ ಹಾಕ್ರಿ, ಹಾಕ್ರಿ, ಹಾಕ್ರಿ.
ಓಕೆ.
ಹಾಕ್ರಿ, ನಾ ವೆರಿಫೈ ಮಾಡ್ತೇನೆ ಅದು ಯಾವ ಸ್ಕೀಮ್, ಸ್ಕೀಮ್ ಅಂತ ಹೆಸರು.
ಅದ.
ಆಮೇಲೆ ನಾನು ಕೇಳ್ತೇನೆ ಹೆಡ್ ಆಫೀಸಿಗೆ, ಯಾಕಂದ್ರೆ ನನಗೆ ಮೊನ್ನೆ ಅವರು ಯಾವ್ದು ಲಾಸ್ಟ್ ಡಿಪಾರ್ಟ್ಮೆಂಟ್ ನಂದು ಇವ್ಯಾಲ್ಯೂಯೇಷನ್ ಮಾಡ್ತಾ ಅಲ್ಲ, ಹೌಸಿಂಗ್ ಇವ್ಯಾಲ್ಯೂಯೇಷನ್ ಮಾಡೋ ಮುಂದೆ ಹೇಳಿದ್ರು ಈಗ 100% ಆನ್ಲೈನ್ ಇದೆ, ಈಗ ಬೇರೆಯವ್ರು ಯಾರು ಇಂಟರ್ಫಿಯರ್ ಮಾಡಕ್ ಆಗಲ್ಲ, ಅದು ಆನ್ಲೈನ್ ಅವರು ಫಾರ್ಮ್ ತುಂಬಬೇಕಂತ ಏನೋ ಹೇಳಿದ್ರು ನನಗೆ.
ಹಾ ಮೇಡಮ್.
ಈ ಬಸವ ಆವಾಸ್ ಯೋಜನೆ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಆವಾಸ್ ಯೋಜನೆ ಎಲ್ಲ ಈಗ ಆನ್ಲೈನ್ ಇದೆ ಅಂದ್ರು.
ಮೇಡಮ್. ಮೇಡಮ್. ಮೇಡಮ್.
ಅದಕ್ಕೆ ನೀವು ನನಗೆ ಸ್ಯಾಂಪಲ್ ಕಳ್ಸಿದ್ರೆ ಗೊತ್ತಾಗ್ಬಿಡ್ತದೆ.
ಎಸ್ ಮೇಡಮ್, ಕಳಿಸ್ತೀನಿ ಮೇಡಮ್, ದಯವಿಟ್ಟು.
ಕಳ್ಸಿ.
ಇನ್ನಾದರೂ ಉಳಿದ ಮನೆಗಳು ನೈಜ ಬಡವರಿಗೆ ಸಿಗುತ್ತದೋ ಇಲ್ಲವೆಂದು ಕಾದು ನೋಡಬೇಕಾಗಿದೆ.
ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ವಸತಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಖಾನ್ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರೇ, ಮತ್ತು ವಿಶೇಷವಾಗಿ ಹಿರಿಯ ರಾಜಕಾರಣಿಯಾಗಿರ್ತಕ್ಕಂಥ RV Deshpande ಸಾಹೇಬ್ರೆ, ಸರ್, ಈಗ ಇವರು ನನಗೆ ಭೇಟಿಯಾಗಿದ್ದಾರೆ. ವಿಶೇಷವಾಗಿ ಇವರು ದಾಂಡೇಲಿ ನಗರದ ಎಲ್ಲ ನಿವಾಸಿಗಳು, ಅಲೆಮಾರಿ ಸಮುದಾಯಕ್ಕೆ ಸೇರಿದವರು. ಇವ್ರಿಗೆ ಯಾವುದೇ ರೀತಿ ಜಮೀನಿಲ್ಲ, ಯಾವುದೇ ರೀತಿ ಇದಿಲ್ಲ, ದಿನನಿತ್ಯ ದುಡ್ಕೊಂಡು ತಿಂತಕ್ಕಂಥದ್ದು. ವಿಶೇಷವಾಗಿ ಅದು ಹೆಂಗಪ್ಪ ಅಂತಂದ್ರೆ, ಈ ಅಕ್ಕಪಕ್ಕ ಊರುಗಳಲ್ಲಿ ಚಿಂದಿಗಳನ್ನ ಆಯ್ದು ಆ ಒಂದು ವಸ್ತುಗಳನ್ನ ಸಂಗ್ರಹ ಮಾಡಿ, ಅದನ್ನ ಒಂದ್ ಕಡೆ ಸಂಗ್ರಹ ಮಾಡಿ, ಅದನ್ನ ಮಾರಾಟ ಮಾಡಿ ಉಪಜೀವನ ನಡೆಸ್ತಾರೆ. ಈ ಎಲ್ಲ ಪಾಪ ನೋಡಿ, ಎಲ್ಲ ಹುಡುಗರು ಇದ್ದಾರೆ, ಪಾಪ ಹೆಣ್ಮಕ್ಳಿದ್ದಾರೆ. ಸ್ವತಂತ್ರ ಬಂದಾಗಿದ್ದನ್ನು ಸಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವರಿಗೂ ಸಮಾನತೆ ಮತ್ತೆ ಸಂವಿಧಾನದಲ್ಲಿ ಎಲ್ಲರಿಗೂ ಸಹ ನಾವು ಅಷ್ಟು ಕೊಟ್ಟಿದ್ದೀವಿ, ಇಷ್ಟು ಕೊಟ್ಟಿದ್ದೀವಿ ಸವಲತ್ತುಗಳು ಅಂತ ಹೇಳ್ತೀರಾ. ಇವತ್ತು ಸ್ವತಂತ್ರ ಬಂದು ಆಲ್ರೆಡಿ 75 ವರ್ಷ ಮೀರ್ತು, ಅರ್ಥ ಆಯ್ತಾ? ಆದ್ರೂ ಸಹ ಈಗ ಇಂಥ ವ್ಯವಸ್ಥೆಯಲ್ಲಿ ಅಲೆಮಾರಿ ಸಮುದಾಯಕ್ಕೆ ನಿಜವಾಗೂ ಒಂದು ಕನಿಷ್ಠ ಸವಲತ್ತುಗಳು ಸಿಕ್ಕಿಲ್ಲ ಅನ್ನೋದಕ್ಕೆ ಇವರೇ ಸಾಕ್ಷಿ. ಯಾಕಪ್ಪ ಅಂತಂದ್ರೆ, ನಿಮ್ ರೇಷನ್ ಕಾರ್ಡ್ ಇದೆಯಾ? ರೇಷನ್ ಕಾರ್ಡ್ ಒಂದಿದೆ. ಪಾಪ ಎಂತೆಂಥವ್ರಿಗೂ ನೀವು ವಸತಿ ಕೊಡ್ತೀರಾ, ಎಂತೆಂಥವ್ರಿಗೂ ಅರ್ಹತೆ ಇದ್ರು ಅರ್ಹತೆ ಇಲ್ಲ ಅಂದ್ರೂ ಸಹ 2-3 ಮನೆ ಸ್ಯಾಂಕ್ಷನ್ ಮಾಡ್ತೀರಾ. ಎಲೆಕ್ಷನ್ ಟೈಮಲ್ಲಿ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಇವ್ರನ್ನ ಚೆನ್ನಾಗಿ ಬಳಸ್ಕೊತೀರಾ. ಅದು ಬಿಟ್ರೆ ನಿಜವಾಗೂ ಒಬ್ಬ ತಳಮಟ್ಟದ ಸಮುದಾಯ, ಅಲೆಮಾರಿ ಸಮುದಾಯಕ್ಕೆ ನಿಜವಾಗೂ ನ್ಯಾಯ ದೊರಕಿದ್ಯಾ ಅಂತಕ್ಕಂಥದ್ದು ತುಂಬಾ ಖೇದಕರದ ವಿಷಯ. ಇದಕ್ಕೆ ಸ್ಪಷ್ಟ ಉದಾಹರಣೆ ಇವರು ಪಾಪ, ಆಯ್ತಾ? ಹಾಗಾಗಿ ದಯವಿಟ್ಟು ಈ ವರದಿನ ಮಾತ್ರ ನಾನು ಬಿಡೋದಿಲ್ಲ ಇವ್ರನ್ನ. ದಯವಿಟ್ಟು ಇಂಥವ್ರಿಗೆ, ಬಡವ್ರಿಗೆ, ಪಾಪ ದುಡ್ಕೊಂಡ್ ತಿಂತಕ್ಕಂಥವ್ರಿಗೆ ಮೊದಲು ಸವಲತ್ತುಗಳು ತಲುಪಿಸ್ರಿ ಸ್ವಾಮಿ, ಆಯ್ತಾ? ಪಾಪ ಮನೆ ಇಲ್ಲ ನೋಡಿ, ಎಲ್ಲೋ ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲೂ ಇಲ್ಲ, ಪಾಪ ದುಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಕಾರಣ ಅಲ್ಲಿ ಉದ್ಯೋಗ ಇಲ್ಲ, ಆಯ್ತಾ? ಅದಕ್ಕಾಗಿ ಪಾಪ ಬಂದಿದ್ದಾರೆ, ಓಕೆ, ದುಡ್ಕೊಂಡು ತಿಂತಾರೆ ಪಾಪ, ಓಕೆ. ಆದ್ರೆ ಕನಿಷ್ಠ ಇವತ್ತಿಗೂ ಸಹ ಒಂದು ಜೋಪಡಿಗಳಲ್ಲಿ ಬದುಕ್ತಾವ್ರಲ್ಲ, ಅವು ಕನಿಷ್ಠ ಅವ್ರಿಗೆ ಒಂದು ಮನೆಯವರು ಮಾಡ್ಕೊ ಕೊಡ್ಬೇಕಲ್ಲ. ನೀವು ಯಾರ್ಯಾರಿಗೋ ನಿವೇಶನ ಕೊಡ್ತೀರಾ ವಸತಿ ರಹಿತರಿಗೆ, ಆಯ್ತಾ? ಇವರೆಲ್ಲ ನಿಮ್ಗೆ ಏನ್ ಕಾಣಿಸ್ತಾರೆ? ಹಾಗಾಗಿ ಅಲ್ಲಿರ್ತಕ್ಕಂಥ ಚೀಫ್ ಆಫೀಸರ್ಸ್ಗಳು, ದಾಂಡೇಲಿ ನಗರಸಭೆಯವರು, ದಯವಿಟ್ಟು ಇಂಥವ್ರನ್ನ ಸರ್ವೆ ಮಾಡಿ, ಸರ್ವೆ ಮಾಡಿ ಇಂಥವ್ರಿಗೆ ದಯವಿಟ್ಟು ಆ ಒಂದು ಸವಲತ್ತು ದೊರಕಿಸ್ಕೊಟ್ರೆ ಖಂಡಿತ ಒಂದ್ ರೀತಿ ನಿಮ್ಗೆ ಸಾರ್ಥಕತೆ ಆಗುತ್ತೆ ಅಂತಕ್ಕಂಥ ನನ್ನ ಅಭಿಪ್ರಾಯ. ಹಾಗಾಗಿ ಪಾಪ ಭೇಟಿಯಾಗಿದ್ದಾರೆ. ದಯವಿಟ್ಟು ಇದನ್ನ ನಾನು ಇವ್ರದ್ದೆಲ್ಲ ನಾನು ಮಾಹಿತಿ ತಗೊಂಡು ನಿಮ್ಗೆ ಕಳ್ಸ್ಕೊಡ್ತೀನಿ. ದಯವಿಟ್ಟು ಇಂಥವ್ರಿಗೆ ಮನೆ, ಆ G+2 ಏನ್ 1100 ಮನೆ ಸ್ಯಾಂಕ್ಷನ್ ಮಾಡಿದಿರಲ್ಲ ನೀವಲ್ಲಿ G+2, ಆ ಮನೆಗಳಲ್ಲಿ ದಯವಿಟ್ಟು ಇಂಥ ಬಡವ್ರು ಕೊಡಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ಳಿ.
ಇಂಥದಕ್ಕೆಲ್ಲ ಬಳಸ್ಕಲ್ಲ.
ಬರೀ ವೋಟಿಂಗ್ ಮಾತ್ರ ಬಳಸ್ಕೊತಾರೆ.
ಬಳಸ್ಕೋತಾರೆ.
ಓಕೆ.
ಉಳ್ಕಿದೇನೋ ಒಂದು ಕಾರ್ಯಾಚರಣೆ ಇಲ್ಲಿ ಬರ್ತಾರೆ.
ಮತ್ತೆ ಯಾರಿಗೋಗಿದೆ ಮನೆ?
ತಗೊಂಡ್ ಹೋಗ್ತಾರೆ.
ಮನೆ ಯಾರಿಗೋಗಿದೆ?
ಯಾರಿಗ್ ಹೋಗಿದ್ದೆ ಏನೋ ರೀ ಅದು.
ಹೌದಾ?
ನಮ್ಗೆ ಬಂದಿಲ್ಲ.
1100 ಮನೆ ಬಿಡುಗಡೆ ಆಗಿದೆ.
1000 ಮನೆಯಲ್ಲಿ ನಮ್ ಮೂರು ಅರ್ಜಿ ಸರ್. ಮೂರು ಅರ್ಜಿನೂ ಫೇಲ್ ಆಗಿದೆ.
ಹೌದಾ?
ಒಂದ್ ಮನೆ ಕೂಡ ಬಂದಿಲ್ಲ.
ಓಕೆ, ಈಗ ಒಟ್ಟಾರೆ ನಿಮ್ಗೆ ಮನೆ ಬೇಕು.
ಮನೆ ಬೇಕು.
ಓಕೆ, ಗೊತ್ತಾಯ್ತಲ್ಲ ವೀಕ್ಷಕರೇ? ವಿಶೇಷವಾಗಿ ಈಗ ನಾನ್ ಕೇಳೋದು, ಪಾಪ ನೋಡಿ, ಎಂತೆಂತವ್ರಿಗೋ ನೀವು ಮನೆ ಕೊಡ್ತಿರ್ಲ, ಆಯ್ತಾ? ಏನ್ರಿ, ಇವಾಗಂತೂ ಕಮಿಷನರ್ ಇವಾಗ ಬಂದವ್ರು ಬಿಡಿ, ಹಳೆ ಕಮಿಷನರ್ ಏನ್ ಮಾಡಿದ್ರು? ಆ ಜನಪ್ರತಿನಿಧಿಗಳು, ವಿಶೇಷವಾಗಿ ಆ ಕಾರ್ಪೊರೇಟ್ರು, ಆ ದಾಂಡೇಲಿ ಕಾರ್ಪೊರೇಟರ್ಗಳೇ, ನಿಮ್ಗೆ ಏನಾದ್ರು ಇದಿದ್ಯಾ ನೋಡಿ, ಎಲ್ರಿ ಕೊಟ್ಟಿದ್ದೀರಾ ನೀವು ಬಡವ್ರಿಗೆ? ಆಯ್ತಾ? ಬಡವ್ರಿಗೆ ಎಲ್ಲಿ ಕೊಟ್ಟಿದ್ದೀರಾ ನೀವು? ಬರೇ ಅರ್ಹತೆ ಇದ್ದವ್ರಿಗೆ ಮನೆ, ಅರ್ಹತೆ ಇದ್ದವ್ರಿಗೆ ಮನೆ ಕೊಡೋದ್ ಬಿಟ್ಟು ಅರ್ಹತೆ ಇಲ್ದಿದ್ದವ್ರಿಗೆ, ಎರಡು ಮನೆ ಇರೋರ್ಗೆ, ಮನೆ ಇರೋರ್ಗೆ ಕೊಟ್ಟಿದ್ದೀರಂತಲ್ಲ. ಪಾಪ ನೋಡಿ, ಎಲ್ರಿ ಬಡವ್ರಿಗೆ ಎಲ್ರಿ ಇದೆ ನ್ಯಾಯ? ವಿಶೇಷವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಜವಾಗ್ಲೂ ತಳಮಟ್ಟದವ್ರನ್ನ ಮೇಲೆತ್ತಬೇಕಂತ ಕೆಲಸ ಮಾಡ್ಬೇಕು. ಆದ್ರೆ ನೋಡಿ, ಬಡವ್ರು ಬಡವರಾಗೆ ಇದಾರೆ, ಮನೆ ಇಲ್ದಿದ್ದವ್ರು ಮನೆಯಾಗೆ ಇದಾರೆ. ಅರ್ಥ ಆಯ್ತಾ? ನೋಡಿ, ಜೋಪಡಿಗಳು ಹಾಕೊಂಡು ಜೀವನ ಮಾಡ್ತಾವ್ರೆ. ದಯವಿಟ್ಟು ಈ ವ್ಯವಸ್ಥೆ ಹೋಗ್ಬೇಕು. ಇದನ್ನ ನಾನ್ ಮಾತ್ರ ಸುಮ್ಮನೆ ಬಿಡಲ್ಲ. ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ, ಸಚಿವರು ಗಮನಕ್ಕೆ ತಗೋಬತ್ತೀನಿ. ದಯವಿಟ್ಟು ಇಲ್ಲಿರ್ತಕ್ಕಂಥ ಯಾರು ಬಡವರು ಇದಾರೋ, ಯಾರು ನಿಜವಾದ ಅರ್ಹತೆ ಇದೆ ಅವ್ರಿಗೆ ಮನೆಗಳು ಕೊಡಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you. Basavaraj.
ನನ್ನ ಹೆಸರು ಮಮತಾಜ್ ರೀ.
ಇಲ್ಲಿ ಬರ್ರಿ. ಹಾ, ಹೇಳಿ, ತಮ್ಮ ಹೆಸರು?
ತಮ್ಮ ಹೆಸರು ಮಮತಾಜ್ ಬಬಾನ ಕಂಜರ್ ಬಾಟ ದೇವ್ರು. ನಾವು ಇಲ್ಲೇ ನಾವು ದುಡ್ಯಾಕ್ ಬರ್ತೇವೆ, ನಮ್ಗೆ ಇಲ್ಲೇ ಜಾಗ ಇಲ್ಲ.
ಯಾವ ಊರಮ್ಮ ನಿಮ್ದು?
ನಮ್ ದಾಂಡೇಲಿ ರೀ ಸರ್.
ದಾಂಡೇಲಿ.
ಹೌದು.
ಯಾಕೆ ನಿಮ್ ಮನೆ ಇಲ್ಲ?
ಮನಿ ಇಲ್ಲ ರೀ ನಮ್ಗೆ. ಇಲ್ಲೇ ದುಡ್ಯಾಕ್ ಬರ್ತೇವೆ, ನಮ್ಗೆ ಏನ್ ಜಾಗ ಇಲ್ಲ, ಜಮೀನ್ ಇಲ್ಲ, ಇಲ್ಲಿ ನಮ್ಗೆ ಇರ್ಲಿಕ್ ಕೊಡುದಿಲ್ಲ. ಈಗ ನಾಳೆ ನಾಡ್ದು ನಾವು ಇಲ್ಲೇ ತೆಗಿಬೇಕ್ರಿ. ಇಲ್ಲೇ ತೆಗೆದ್ ತೆಗ್ದಿದ್ರ ನಾವು ನಮ್ಗೆ ಎಲ್ಲೇ ಇಲ್ಲೇ ಜಾಗ ಇರ್ಲಿಕ್ಕಿಲ್ಲ. ನಾವು ಮತ್ತ್ ಚಿಂತಿ ವ್ಯಾಪಾರ ಎಲ್ಲೇ ಮಾಡಿ ತಿನ್ಬೇಕು, ಎಲ್ಲೇ ನಾವು ಜೀವನ ಮಾಡ್ಬೇಕು ರೀ ಸರ್. ಅದಕ್ಕೆ ರೀ ಸರ್, ನಮ್ಗ ಇಲ್ಲೇ ಎಲ್ಲೇ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟಿದ್ರ ಕಾರವಾರ ಭಾಗದಾಗಲ್ಲ, ನಿಮ್ಗೆ ಆಭಾರಿ ಇರ್ತೇವ್ರಿ ನಾವು.
ಅಲ್ಲ, ಈಗ 1100 ಮನೆ ಕೊಟ್ಟಿದ್ರಲ್ಲ ಅಲ್ಲಿ?
ಸಾವಿರ ನಮ್ದು ಎಲ್ಲಾರ್ಗು ಮನಿ ಕೊಟ್ಟೆ, ನಮ್ಗೆ ಯಾರು ಮನಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಬಡವ್ರು ತಲುಪಿಲ್ಲ.
ಇಲ್ರಿ, ಇಲ್ಲ.
ಮತ್ತೆ ಯಾರಿಗ್ ತಲುಪಿದೆ ಅಲ್ಲಿ?
ಎಲ್ಲಾರ್ಗ.
ಎಲ್ಲ ಈಗ
ಇರೋರ್ಗೆ ಮನೆ ಇದ್ರು ಸಹ ಕೊಟ್ಟಿದ್ದಾರೆ.
ಮನಿ ಇರೋರ್ಗೆ ಕೊಟ್ಟಾಕುಂತ್ರಿ, ನಮ್ಗೆ ಅಂತೆಲ್ಲ ಬಡವ್ರಿಗೆ ಯಾರು ಮನಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಆಫ್ ಮಾಡಪ್ಪ ಬರ. ಹೇಳಮ್ಮ, ಈಗ ನಿಮ್ಗೂ ಮನೆ ಸಿಕ್ಕಿಲ್ಲ?
ನಮ್ಗ ಸಿಕ್ಕಿಲ್ಲ ರೀ ಸರ್.
ಹೌದಾ? ಯಾಕೆ?
ಅರ್ಜಿ ಹಾಕಿದೇವ್, ನಮ್ಗೆ ಮನಿ ಸಿಕ್ಕಿಲ್ಲ ರೀ ಸರ್.
ಹೌದಾ?
ಹೌದು.
ಯಾಕೆ ಮತ್ತೆ ಇಂತ ನಿಮ್ಗೆಲ್ಲ ಇದ್ರು ಇಲ್ಲ ಅಂದ್ರೂ ಯಾಕೆ ಕೊಟ್ಟಿಲ್ಲ?
ಏನು ಸರ್, ಅವ್ರಿಗೂ ಗೊತ್ತ್ರಿ, ನಮ್ಗೆ ಏನು ಗೊತ್ತು.
ಮತ್ತೆ ಯಾರು ಕೊಟ್ಟವ್ರಲ್ಲ ಮನೆ?
ಯಾರು ಕೊಟ್ಟಾರ? ಯಾರು?
ಇದ್ದವ್ರಿಗೆ ಕೊಟ್ಟಾರ, ಇದ್ದವ್ರಿಗೆ ಎಲ್ಲೇ ಐತ್ರಿ ಮನಿ.
ಹೌದಾ? ನಿಮ್ಮಂತವ್ರು ಮನೆ ಬೇಕು.
ಬೇಕ್ರಿ ಸರ್ ನಮ್ಗೆ ಮನೆ.
ಆಫ್ ಮಾಡಪ್ಪ.
ವರದಿ ಬಸವರಾಜು, ರಾಜ್ಯ ಉಪ ಸಂಪಾದಕ, Janata Times7, Dandeli.